ಈ ಲೊಕೇಶನನ್ನು ನೀಟಾಗಿ ರಿಸರ್ಚ್ ಮಾಡಿ, ಬಂಡವಾಳಕ್ಕೆ ತಕ್ಕನಾಗೆ ನೀವು ಲೊಕೇಶನ್ ನೋಡಿಕೊಂಡು ಚಿಕ್ಕದಾಗೂ ಮಾಡ್ಬೋದು, ಮೀಡಿಯಮಾಗಿ ಮಾಡ್ಬೋದು, ಇನ್ನು ಲಾರ್ಜ್ ಸ್ಕೇಲಲ್ಲೂ ಕೂಡ ಇದನ್ನು ಮಾಡ್ಬೋದು. ಎರಡನೇದು ರಿಜಿಸ್ಟ್ರೇಷನ್. ಅದು FSSAI licence ತೊಗೋಬೇಕಾಗತ್ತೆ. ಇದೆಲ್ಲ ಆನ್ಲೈನಲ್ಲೇ ನೀವು ತೊಗೊಬೋದು. ಯುನೀಕಾಗಿ ಒಂದು ಟೀ ಶಾಪ್ ಹೆಸರು ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಆನ್ಲೈನಲ್ಲಿ ಸರ್ಚ್ ಮಾಡಿ ಆಲ್ರೆಡಿ ಯಾರಾದರೂ ಆ ಹೆಸರಲ್ಲಿ ಇಟ್ಟಿದ್ದಾರಾ ಇಲ್ವಾ ಅಂತ ಹೇಳಿ. ವೆಬ್ಸೈಟ್ಗಳಿದ್ದಾವೆ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ. ಮತ್ತೆ ಯಾಕಂದರೆ ಮುಂದೆ ನೀವು ದೊಡ್ಡದಾಯಿತು ಅಂದಾಗ ಅವಾಗ ಪ್ರಾಬ್ಲಮ್ ಆಗೋ ಸಾಧ್ಯತೆಗಳಿರುತ್ತೆ. ಇನ್ನು ಇಂಟೀರಿಯರ್, ಟೀ ಅಂಗಡಿ ಒಳಗಡೆ ಯಾವ ರೀತಿ ಇರಬೇಕು ಅನ್ನೋದನ್ನ ಮೊದಲೇ ಡಿಸೈಡ್ ಮಾಡ್ಕೊಳ್ಳೋದು ಉತ್ತಮ. ನಿಮ್ಮ ಬಜೆಟ್ಗೆ ತಕ್ಕನಾಗೆ ಪ್ಲ್ಯಾನ್ ಮಾಡ್ಕೊಳ್ಳಿ. ನೀವು ಈ ಟೀ ಅಂಗಡಿ ಜೊತೆಗೆ ಸಮೋಸ, ಪಪ್ಸ್ಗಳು, ಸ್ನ್ಯಾಕ್ಸ್ ಐಟಮ್ಗಳು ಸಣ್ಣ ಪುಟ್ಟದೆಲ್ಲ ಇಟ್ಕೊಂಡು ಮಾಡ್ತೀನಿ ಅಂತ ಹೇಳಿದ್ರೆ, ಸಿಟ್ಟಿಂಗು ಕುತ್ಕೊಂಡು ಟೀ ಕುಡಿಯೋ ಥರ ಎಲ್ಲ ಜಾಗ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರೆ, ಅದಕ್ಕೆ ನೀವು ಮೊದಲೇ ಇಂಟೀರಿಯರ್ ಯಾವ ರೀತಿ ಹೋಗಿ ಒಂದು 2-3 ಔಟ್ಲೆಟ್ಗಳನ್ನ ವಿಸಿಟ್ ಮಾಡಿ. ಇವಾಗಂತೂ ಎಲ್ಲೂ ಹೋಗೋ ಅವಶ್ಯಕತೆನೇ ಇಲ್ಲ. ಮೊಬೈಲಲ್ಲಿ ಆನ್ಲೈನಲ್ಲಿ ಹುಡುಕ್ತು ಅಂದರೆ, ಗೂಗಲಲ್ಲಿ ಹುಡುಕ್ತು ಅಂದರೆ ತುಂಬ ಥರ ಐಡಿಯಾಸ್ಗಳು ಬರುತ್ತೆ.